ಎಲ್ಲಿ
ಅಧಿವೇಶನ ನಡೆಯೋ ಟೈಮ್ನಾಗ ಸುವರ್ಣ
ಅದೇ ಅಧಿವೇಶನ ನಡೆದಾಗ ಪ್ರಶ್ನೋತ್ತರ ವೇಳೆ ಸರಿಯಾಗಿ ನಡೀತಿ, ಪ್ರಶ್ನೋತ್ತರ ಮುಗೀತಿ, ಜೀರೋ ಅವರ್ ಮುಗೀತಿ, ಎಲ್ಲ ಮುಗೀತಿ. ಮುಗಿದ ನಂತರ ಕಾಂಗ್ರೆಸ್ದವರು ಅಂಬೇಡ್ಕರ್ ಅವರಿಗೆ ಅವಹೇಳನ ಮಾಡ್ಯಾರ ಅನ್ನುವಂಥದ್ದನ್ನು ಕಾಂಗ್ರೆಸ್ ಇದನ್ನು ಯಾವುದು ಅಂಬೇಡ್ಕರ್ ಅವ್ರ ಫೋಟೋ ತೊಗೊಂಡು ಇದಕ್ಕೆ ಧಿಕ್ಕಾರ ಅಂದರು, ಇವರು ಧಿಕ್ಕಾರ ಅಂದರು, ಇವರು ತೊಗೊಂಡ್ರು.
ಅಮಿತ್ ಶಾ
ನೀವು ಡಿಸಿಷನ್ ಕೊಡಬೇಕಂದ್ರು. ನಾನು ಹೇಳಿದೆ, ಯಾರು ಇದನ್ನು ಕೇಂದ್ರ ಗೃಹ ಮಂತ್ರಿಗಳು ಹೇಳ್ಯಾರ, ಅವರು ನಮ್ಮ ಸದನದ ಸದಸ್ಯರಲ್ಲ, ಆದ್ದರಿಂದ ಇದನ್ನು ನಾನು ತಿರಸ್ಕಾರ ಮಾಡೀನಿ, ಇದರಲ್ಲಿ ನಾ ಆಸ್ಪದಿಲ್ಲ, ಇದನ್ನು ಕೊಡೋದಿಲ್ಲ ಅಂತೇಳಿ ಹೇಳಿದೆ. ಗಲಾಟೆ ಶುರು ಆಯ್ತು. ಗಲಾಟೆ ಶುರು ಅಡ್ಜರ್ನ್ ಮಾಡಿ ಹೋದೆ. ಅಡ್ಜರ್ನ್ ಮಾಡಿ ಹೋದ ನಂತರ ಇದು
ಈಗ ಅಶ್ಲೀಲ ಪದ ಬಳಕೆ ಮಾಡಿದಾರೆ ಅನ್ನೋದು ತಮ್ಮ ಕಡತದಲ್ಲಿ ಎಲ್ಲಾದರೂ ರೆಕಾರ್ಡ್ ಆಗಿದೆಯಾ ಸರ್?
ಅದು ಹೌಸ ನಡೆದಿಲ್ಲಲ್ಲ ಅವಾಗ.
ಹಾಂ ಹಾಂ.
ಹೌಸ್ ನಡೆದಿದ್ರೆ ರಿಕಾರ್ಡೇ ನನ್ನ ಎದುರಿಗೆ ಹಾಕಿತ್ತದು, ರಿಕಾರ್ಡ್ ಆಗೋದು ಮಾಡಿಸೇ ಕೊಡ್ತಿದ್ವಿ ನಾವು. ಹೌಸ್ ನಡಿಲಾರ್ದಾಗಿದ್ದು, ಹೌಸು ಅಡ್ಜರ್ನ್ ಆದಾಗ ಒಳಗೆ ಅಡ್ಜರ್ನ್ ಅಂತ ಅವ್ರವ್ರ ಗಲಾಟೆ ಇದು. ಎಲ್ಲಿ ನಮಗೆ ಹೌಸ್ನಾಗೆ ಬರ್ಲಾಕ ಸಾಧ್ಯ ಇಲ್ಲ. ಬಂದಿದ್ರೆ ಕಡತಿಂದ ತೆಗೆದಾಕ್ತಿದ್ವಿ, ಅದನ್ನ ಆಗಿಂದಾಗ ಡಿಸಿಷನ್ ಕೊಡ್ತಿದ್ವಿ ನಾವು. ಸದನದಲ್ಲಿ ಆಗಿದ್ರೆ
ಈಗ ಆ ಪದ ಬಳಸಿದಾರೆ ಸರ್ ಅವರು. ಆ್ಯಕ್ಚುಲಿ ಏನು ಅಂದಿದ್ದು ಸರ್?
ನಮಗೇನು ಅದು ಪ್ರಾಸ್ಟಿಟ್ಯೂಟ್ ಅಂದ ಇವ ಈಕಿ ಇವ್ರು ಯಾರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೋ ಬಂತದು, ಅಂಬೇಡ್ಕರ್ದು ಬಂತು, ರಾಹುಲ್ ಗಾಂಧಿ ಬಂತು, ಏನೋ ಹೇಳಿದ್ರು ಅವರು.
ಲಕ್ಷ್ಮಿ ಹೆಬ್ಬಾಳ್.
ನೀವು ಕೊಲೆಗಡಕದಿ, ನೀನು ಹಂಗೆ ಮೂರು ಕೊಲೆ ಮಾಡಿ ಅಂತ ಹೇಳಿ ಅಂತ ಅವ್ನ ಕಂಪ್ಲೇಂಟ್ ಇದು, ನನಗೆ ಗೊತ್ತಿಲ್ಲ. ಅದಕ್ಕೆ ಇವ ಏನಂದ್ರೆ ಫ್ರಸ್ಟ್ರೇಟ್ ಆಗಿರಿ ಅಂತೇಳಿ ನಾ ಪ್ರಾಸ್ಟಿಟ್ಯೂಟ್ ಅಂದಿಲ್ಲ ಅಂತ ಅವರು, ಪ್ರಾಸ್ಟಿಟ್ಯೂಟ್ ಅಂದಾನಂತ ಅವರು. ಮತ್ತು ಒಬ್ಬ ಹೆಣ್ಮಗಳು ತನ್ನ ಗೌರವ ತಾಯಿ ಹೆಂಗೆ ಕಳ್ಕೊತಾಳೆ ಅನ್ನೋ ಅಂತ ನಿರ್ಧಾರ ಮೇಲೆ ನಾವು ಈ ನಿರ್ಧಾರಕ್ಕೆ ಬಂದ್ವಿ.
ಕೆಲವು ಜನ ಸಾಕ್ಷಿ ಹೇಳ್ಯಾರ ಅಂತ.
4 ಮಂದಿ ಸಾಕ್ಷಿ ಹೇಳ್ಯಾರಲ್ಲ, 4 ಜನ ಸಾಕ್ಷಿ ಹೇಳ್ಯಾರ.
ಹಾಂ.
ಯತೀಂದ್ರ, ಆಮೇಲೆ ಬಲ್ಕಿಸ್ ಬಾನು, ಉಮಾಶ್ರೀ, ಆಮೇಲೆ ಎಂ ನಾಗರಾಜ್, 4 ಮಂದಿ ನಾವು ಕೇಳಿವಂತ ಹೇಳಿದಾರೆ. ಕೇಳಿವಂತ ಹೇಳಿದ್ರೆ ನಾವು ಅದಕ್ಕೆ ನಾವು ಕೋರ್ಟ್ ತೀರ್ಮಾನ ನಮಗೆ ಮಾಡೋಕ್ಕಾಗೋದಿಲ್ಲ.
ಈ ಘಟನೆ ನೋಡಿ ಏನು ಅನ್ಸುತ್ತೆ? ಸುದೀರ್ಘ ರಾಜಕೀಯ ಅನುಭವ ತಮ್ಮ.
ಅಲ್ಲಿ ಹೇಳಿನಲ್ಲ, ಈ ಘಟನೆ ನೋಡಿ ನಮ್ಗೆ ಬೇಸರ ಆಗಿದೆ. ನಮಗೆ ಆ ಸ್ಥಾನದಲ್ಲಿ ಕೂತ್ಕೊಂಡು ನನಗಿಂತ ನೋಡೋದು ಬಂತಲ್ಲಪ್ಪ ಅದು ಮಾನಸಿಕ ನೆಮ್ಮದಿ ಕಳ್ಕೊಂಡಿನಿ, ಇಂಥದ್ದು ಆಗಬಾರ್ದು ಅನ್ನುವಂಥದ್ದು ನನ್ನ ಮನವಿ ಇಷ್ಟ ಮಾಡ್ತೀವಿ.
Okay sir, thank you.
ಏನಾಯ್ತು ಸರ್? ನೀವು ಇದ್ದಾಗ ಏನಾಯಿತು, ನೀವು ಹೋದ್ಮೇಲೆ ಏನಾಯ್ತು ಸರ್?
ನಿನ್ನೆ ನಾವು ಸರಿಯಾಗಿ 10 ಗಂಟೆ ಪ್ರಾರಂಭ ಮಾಡಿದ್ವಿ. ಪ್ರಶ್ನೋತ್ತರ ಜೀರೋ ಅವರೆಲ್ಲ ಮುಗಿದ ನಂತರ ಕೆಲವು ಸದಸ್ಯರು ಎರಡೂ ಕಡೆ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿದೆ ಅಂತ ತಿಳ್ಕೊಂಡು ಹೇಳಿ ಅದನ್ನು ಪ್ಲೇ ಕಾರ್ಡನ್ನು ಎಕ್ಸಿಬಿಟ್ ಮಾಡಿ ಅವರು ಭಾಳ ಗಲಾಟೆ ಮಾಡಿದ್ರು. ನಾನು ಆವಾಗ ನಮ್ಮದೇ ಆದಂಥ ನಿಯಮ ಇರ್ತೈತೆ, ಏನಂದ್ರೆ ಅದನ್ನು ಕೇಂದ್ರದ ಗೃಹ ಮಂತ್ರಿಗಳ ಸ್ಟೇಟ್ಮೆಂಟ್ ಅದು. ಅವರು is not member of the council, depend ಮಾಡ್ಕೊಳಕ್ಕಿಲ್ದವ್ರನ್ನ ನಾವು ಮಾತಾಡೋದಿಲ್ಲ. ಅದಕ್ಕೆ ಅದನ್ನು ನಾನು ಇದನ್ನು ತಿರಸ್ಕಾರ ಮಾಡೀನಿ ಅಂಥೇಳಿ ಹೇಳಿದ್ನಿ. ಗಲಾಟೆ ಆಯಿತು. ಗಲಾಟೆ ಆದ ನಂತರ ನಾನು ಹೌಸ್ ಅಡ್ಜರ್ನ್ ಮಾಡಿ ಹೋದೆ.
ಅಡ್ಜರ್ನ್ ಮಾಡಿ ಹೋದ ನಂತರ ಈ ಘಟನೆಗಳು ನಮಗೆ ನಮ್ಮ ಕ್ಯಾಮ್ರಾ ಗಿಮ್ರಾ ಎಲ್ಲ ಬಂದಿರ್ತಾವೆ. ಹೌಸ್ ಅಡ್ಜರ್ನ್ ಅಂತ ನಮ್ದು ಯಾವುದೂ ಇದಿರೋದಿಲ್ಲ. ಅಲ್ಲೇ ಗಲಾಟೆ ಆದ ನಂತರ ಅವರು ಒಮ್ಮಿಂದೊಮ್ಮಿಗೆ ಬಂದು ಕಂಪ್ಲೇಂಟ್ ಕೊಟ್ಟರು ಅವರು, ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಈ ಥರ ನನಗೆ ಅಸಹ್ಯವಾಗಿ ಮಾತಾಡ್ಯಾನ ಹಿಂಗೆ ಅಂತೇಳಿ ರೈಟಿಂಗ್ದಾಗ ಕೊಟ್ಟರು ಅವರು. ಕೊಟ್ಟ ನಂತರ ನಾನು ಅವ್ರನ್ನ ರವಿ ಅವ್ರನ್ನ ಕರೆದೆ.
ಪ್ರಕಾಶ, ನಿನ್ನ ಕಡೆ ನೋಡಕತ್ತದ, ಕ್ಯಾಮ್ರಾ ಕಡೆ ನೋಡತ್ತಿಲ್ಲ.
ಅವರು ಕರೆದಾಗ ಅವರು ಸಹಿತ ನನಗೆ ಈ ಥರ ಮಾತಾಡ್ಯಾರಂತೇಳಿ ಅವ್ರು ಹೇಳಿದರು. ಇಬ್ಬರ ಸ್ಟೇಟ್ಮೆಂಟ್ ತೊಗೊಂಡು ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ ಪ್ರಕಾರ ಹಿಂಗೆ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಾರೆ, ಈ ರೀತಿ ಕೊಟ್ಟಾರ ಅಂತ ಇಬ್ಬರಿಗೆ ಹೇಳಿದೆ. ಹೇಳಿದಾಗ ಅವ್ರಿಗೆ ನಾನು ಏನಾರು ಮಾಡಿ ಇಲ್ಲಿಗೆ ಮುಗಿಸಿಬಿಡೋಣ ಇದನ್ನು, ಏನು ಅದನ್ನು ಸ್ವಲ್ಪ ಸೌಹಾರ್ದತೆ ಮುಗಿಸ್ಬೇಕಂತ ಹೇಳಿದೆ. ಅವರು ಅದಕ್ಕೆ ಒಪ್ಪಲಿಲ್ಲ. ನಾವು ಕೊಟ್ಟಂಥ ಕಂಪ್ಲೇಂಟಿಗೆ ನಾವು ಬದ್ಧರಾಗಿ ಅಂದರು. ಇಬ್ಬರು ಹೇಳಿದರು. ಹೇಳಿದ ನಂತರ ನಾನು ನಮ್ಮದೇ ಆದಂಥ ಸದನ ನಿಯಮದ ಪ್ರಕಾರ ನಾವು ತೀರ್ಮಾನ ಮಾಡಿದೆ. ತೀರ್ಮಾನ ಮಾಡಿ ಸದನವನ್ನು ಅಡ್ಜರ್ನ್ ಮಾಡಿದೆ. ಘಟನೆ ನಡೆದದ್ದು 1:30ಗೆ, ಬಟ್ ಅವ್ರು ಅರೆಸ್ಟ್ ಆದದ್ದು 6 ಗಂಟೆ ಮೇಲೆ. ನಮ್ಮ ಸದನ ಅಡ್ಜರ್ನ್ ಆಗಿ ಅನಿರ್ದಿಷ್ಟ ಅವಧಿವರೆಗೆ ಅಡ್ಜರ್ನ್ ಆದ ನಂತರ ಆದಾಗ ನಮಗೇನು ಬರೋಂಗಿಲ್ಲ. ಬಟ್ ಅವನು ಅರೆಸ್ಟ್ ಮಾಡಿದ್ದನ್ನು ಎಲ್ಲ ನಮಗೇನಂದ್ರೆ ತಿಳಿಸ್ಬೇಕಾಗಿತ್ತು ಅವರು. ಅದನ್ನು ನಮಗೆ ತಿಳಿಸಿದ್ದಾರೆ ಅವರು. ಹಿಂಗೆ ಅವ್ರು FIR ಮಾಡಿ ಹಿಂಗೆ ತಿಳಿಸಿದ್ದಾರೆ. ಇಷ್ಟು ಘಟನೆ ಬಗ್ಗೆ ಉಳಿದದ್ದು ನಮಗೇನು ಸಂಬಂಧ ಬರೋಂಗಿಲ್ಲ. ನಮ್ಮ ಸದನದಲ್ಲಿ ನಡೆದಿದ್ರೆ ಅದು ಆಗ್ತಿತ್ತು. ಸದನ ಅಡ್ಜರ್ನ್ ಆದಾಗ ಆದಂಥ ಗಲಾಟೆ ಬಗ್ಗೆ ಸಾಕ್ಷ್ಯಾಧಾರ ನಮಗೆ ಸಿಗಲಿಲ್ಲ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ 4 ಜನ ಸಾಕ್ಷಿ ಹೇಳಿದರು. ಸಾಕ್ಷಿಗಳನ್ನ ತೊಗೊಂಡು ಅವನು ಕ್ರೋಢೀಕರಿಸಿ ನನ್ನದೇ ಆದಂಥ ತೀರ್ಮಾನವನ್ನು ಸದನದಲ್ಲಿ ಕೊಟ್ಟಿದ್ದೆ.
ಸರ್, ಈಗ ಯಾವುದೇ ವಿಡಿಯೋ ರೆಕಾರ್ಡ್ ಎಲ್ಲ ಬಂದಾಗಿರ್ತಾವ ಅರ್ಜೆಂಟ್ ಆದ ಕೂಡಲೇ ಅಂತ ಹೇಳಿದ್ರಿ. ಕೆಲವೊಂದಿಷ್ಟು ವಿಡಿಯೋ ಪ್ಲೇ ಆಗ್ತಾ ಇದ್ದಾವೆ, ಅವು ಹೆಂಗೆ ರೆಕಾರ್ಡ್ ಆದವು?
ಅದು ಅಂದ್ರೆ ನಿನ್ನೆ ಪರ್ಟಿಕ್ಯುಲರ್ ಇದ್ರಾಗ ನಮಗೆ ಎಲ್ಲಿ ಸಿಕ್ಕಿಲ್ಲ ಅವ್ರಿಗೆ ಹಿಂಗೆ ಬೈದಿದ್ದು ಇದಾದದ್ದು. ಯಾಕಂದ್ರೆ ನಮ್ಮ ಸದನ ಅಡ್ಜರ್ನ್ ಆದ್ರೆ ಬಂದಕ್ಕೆ ಆಟೋಮೆಟಿಕ್ಲಿ ಅದಕ್ಕೆ ನಮಗೆ ಎಲ್ಲಿ ಸಿಕ್ಕಿಲ್ಲ. ಅವರು ಯಾರು ಮೊಬೈಲ್ ಗಿಬೈಲ ಮಾಡ್ಕೊಂಡು ನಮ್ಮ ಕಡೆ ಏನು ಬಂದಿಲ್ಲ ಅವು. ನಮಗೆ ಮತ್ತು ಅವು ಸಾಕ್ಷಿನೂ ಅಲ್ಲ, ಅವು ಅಥೆಂಟಿಕ್ ಅಲ್ಲ ಅವು. ನಮಗೇನು ಸಿಗಬೇಕಾಗಿತ್ತು ಅವು ಸಿಕ್ಕಿಲ್ಲ. ಹೀಗಾಗಿ ಎರಡನ್ನೂ ನಾವು ಕೇಳಿ ಒಂದು ತೀರ್ಮಾನಕ್ಕೆ ಬಂದು ನಾವು ಇಬ್ಬರಿಗೂ ಏನೇನು ಹೇಳಿದ್ರು ಅವನ್ನೆಲ್ಲ ಹೇಳಿ ಮಾಡಿ. ಮತ್ತು ನಿನ್ನೆ ರಾತ್ರಿ 11, 11:30 ಮಟ್ಟ ನಾನು ಪೊಲೀಸರಿಗೆ ಕೂಡ ಮಾತಾಡ್ತಾಯಿದ್ನಿ. ಅವೆಲ್ಲವನ್ನು ಅವ್ರು ಸರಿಪಡಿಸುವಂಥ ಕೆಲಸವನ್ನು ಮಾಡಿವಿ. ಇವತ್ತು ಅವರನ್ನು 10:30ಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಮಾಡಿದ ನಂತರ ನಮ್ಗೆ ತಿಳಿಸ್ತಾರೆ.
ಸರ್, ಕಾನೂನು ಏನು ಹೇಳುತ್ತೆ ಸರ್, ಸದನದೊಳಗೆ ಆದಂಥ ಘಟನೆನ ಪೊಲೀಸ್ ಠಾಣೆಗೆ ದೂರು ಕೊಡ್ಬೋದು ಅಂತ ಹೆಂಗೆ ಸರ್?
ಸದನದೊಳಗೆ ಆಗೇ ಇಲ್ಲಲ್ಲ ಇದು, ಸದನ ನಡೆದಾಗ
6 ಜನ ಸರ್.
ಆಗಿಲ್ಲ. ಪೊಲೀಸ್ ಕಂಪ್ಲೇಂಟ್ ಅವರು ವೈಯಕ್ತಿಕವಾಗಿ ಕೊಟ್ಟಾರ. ಅವರು ನಮಗೆ ಸಂಬಂಧ ಇಲ್ಲ. ಅವರು ಕಂಪ್ಲೇಂಟ್ ಕೊಟ್ಟಿದ್ದನ್ನು ನಮ್ಮ ಸದನದಲ್ಲಿ, ಸದನದಾಗ ಹಿಂಗೆ ಆಗೈತೆ ಅಂತ ಕೊಟ್ಟಾರ. ಬಟ್ ನಮ್ಮ ಸದನದಲ್ಲಿ ಯಾವ ಪೊಲೀಸರಿಗೆ ಒಳಗೆ ಬರೋಕೆ ಬರೋಂಗಿಲ್ಲ. ನೀನು ಮಹಜರ್ ಮಾಡೋಕೆ ಅವ್ರಿಗೆ ನಾವು ಪರ್ಮಿಷನ್ ಕೊಟ್ಟಿಲ್ಲ. ಸದನದಾಗ ಇದ್ದರೆ ಬೇರೆ, ಸದನ ರೆಫರೆನ್ಸ್ ಹಾಕ್ಕೊಂಡವರು 1:30ಗೆ ವಿಧಾನ ಪರಿಷತ್ನಲ್ಲಿ ಈ ರೀತಿ ನಡೆದಿತ್ತು ಅಂತೇಳಿ ಬರ್ದಾರ ಅವರು. ಬಟ್ ಅವರು ಅರೆಸ್ಟ್ ಮಾಡಿದ 6 ಗಂಟೆಗೆ ಅವರು ಸ್ಟ್ರೈಕ್ ಮಾಡೋಕೆ ಹೋದಾಗ ಅರೆಸ್ಟ್ ಮಾಡ್ಯಾರಂತಿದ್ರು.
ಈಗೆಲ್ಲ ಮಹಜರೆಲ್ಲ ಮಾಡಕ್ಕೆ ಅಲ್ಲಿಗೆ ಬರ್ಬೇಕಾಗತ್ತೆ ಸರ್ ಅದಕ್ಕೆ.
ಇಲ್ಲ, ನಾವು ಪರ್ಮಿಷನ್ ಕೊಡೋಂಗಿಲ್ಲ, ಅದು ಮಾಡೋಕ್ಕೆ ಬರೋಂಗಿಲ್ಲ ಅವರು.
ಮತ್ತು ಯಾಕಂದ್ರೆ ಅಲ್ಲೇ ಘಟನೆ ನಡೆದಿರೋದ್ರಿಂದ ಮಹಜರ್.
ಘಟನೆ ನಡೆದ್ರೆ ಅದನ್ನು ಅವ್ರು ಅದ್ರಾಗ ಇದ್ರಾಗ ನೋಡ್ಕೋಬೇಕು ಹೊರತಾಗಿ ಒಳಗಡೆ ನಮ್ಮ ಅನುಮತಿ ಇಲ್ಲದೆ ಒಳಗಡೆ ಹೋಗಕ್ಕೆ ಬರೋಂಗಿಲ್ಲ. ನಾವು ನಿನ್ನೆ ಅದನ್ನು ಲಾಕ್ ಮಾಡಿ ಯಾರಿಗೂ ಅನುಮತಿ ಕೊಡಬಾರ್ದು ಅಂತೇಳಿ ಬಂದು ನಾವು PWD ಇಂಜಿನಿಯರ್ಗೆ ಕೀ ಕೊಟ್ಟು ಬಂದ್ವಿ. ನಾವು
ನಿಮಗೆ ಪರ್ಮಿಷನ್ ಕೇಳ್ಬೋದಾ ಸರ್ ಅವರು ಮಹಜರ್ಗೆ?
ಕೇಳಿದಾಗ ನೋಡ್ತೀನಿ, ನಾನು ಏನು ಕೇಳಿಲ್ಲ ನಮಗೆ. ಕೇಳಿದ ಈಗ ಕೇಳಿದ ನಂತರ ವಿಚಾರ ಮಾಡ್ಬೇಕಾಯ್ತು. ನಮ್ಮದೇ ಆದಂಥ ನಿಯಮಗಳಿರ್ತಾವೆ, ನಿಯಮದ ಪ್ರಕಾರ ಇದ್ದರೆ ನೋಡ್ತೀವಿ. ಇಲ್ಲ,
ಸರ್, ಕಾನೂನು ಏನು ಹೇಳತ್ತೆ? ಪರ್ಮಿಷನ್ ಕೊಡ್ಬೋದಾ ಪ್ರೊಟೆಸ್ಟ್ ಮಾಡಿದ್ರೆ?
ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಸದನದೊಳಗೆ ಬರೋಕ್ಕೆ ಅಧಿಕಾರ ಇಲ್ಲ. ಸದನ ಮುಗಿದ ನಂತರ ಈಗ ನಾಳೆ ನಾಡ್ದು ಅಥವಾ ಯಾವಾಗಾರ ಮಾಡ್ತಿದ್ರೆ ಅದಕ್ಕೆ ನಮ್ಮ ನಿಯಮಗಳನ್ನು ನೋಡ್ಬೇಕು. ಅದಕ್ಕೆ ಹೊಸ ವಿಷಯ ನಮಗೆ ಅದು ನೋಡಬೇಕು. ಬಟ್ ನಮ್ಮ ಪರ್ಮಿಷನ್ ಇಲ್ಲದೆ ಸದನದಾಗ ಹೋಗಕ್ಕೆ ಬರೋದಿಲ್ಲ, ಅಷ್ಟು ಮಾತ್ರ. ಅದನ್ನು
ಸರ್, ಸಿಟಿ ರವಿ ಅವರು ಏನು ಹೇಳಿದ್ರು ಸರ್ ನೀವು ಕರೆಸಿ ಮಾತಾಡಿದ್ಮೇಲೆ?
ಇಲ್ಲ, ನನಗೆ ಅವರು ಕೊಲೆಗಡಕತ್ ಬೈದರು, ಅದು ಇದು ಬೈದರು. ನಾನು ಫ್ರಸ್ಟ್ರೇಟ್ ಆಗಿರಿ ಅಂದಿದ್ದೀನಿ, ಅವ್ರು ತಪ್ಪು ತಿಳ್ಕೊಂಡಾರಂತ ಅವ್ರು ಹೇಳಿದರು. ಅವ್ರು ಏನು ಬರೆದು ಕೊಟ್ಟಾರೋ ಅದನ್ನು ನಾನು ಸದನದಲ್ಲಿ ಹೇಳಿದ್ದೀನಿ. ನನ್ನ ಇದರಲ್ಲಿ ಐತೆ ಅದು. ಅದು ಏನು ಹೇಳಿದಾರೆ ಅವ್ರನ್ನ ಬರ್ದೀನಿ. ಇಬ್ಬರ ಕಡೆ ಇಬ್ಬರನ್ನು ಕರೆದೆ. ಮೊದಲೊಬ್ಬರು ಕರೆದು ಈ ರೀತಿ ಕಂಪ್ಲೇಂಟ್ ಕೊಟ್ಟಾರೆ ಏನು ಹೇಳ್ತೀವಿ ಅಂತ ಹೇಳಿದೆ. ಆಮೇಲೆ ಅವ್ರು ಕರೆದೆ, ಅವರು ಅವರವ್ರ ಸ್ಟ್ಯಾಂಡಿಗೆ ಅವರು ಬದ್ಧರಾದರು. ಅದಕ್ಕೆ ನಮಗೆ ಅನಿವಾರ್ಯ ಬೇರೆ ಏನು ಮಾಡೋದು ಬಂದೆವು. ನಮ್ಮ ತೀರ್ಮಾನವನ್ನು ನಾವು ಕಾನೂನು ಪ್ರಕಾರ ಕೊಡ್ತೀನಿ. ಅವರು ಇವರು FIR ಮಾಡಿದ ಕಾಪಿ ನಮ್ಗೆ ನಿನ್ನೆ ರಾತ್ರಿ ಬಂತು, ಇದು ನಮಗೆ ತಿಳಿಸಿದ್ದಾರೆ. ರೂಲ್ ಪ್ರಕಾರ ಪೊಲೀಸ್ ತಿಳಿಸ್ಬೇಕು. ಇದನ್ನು ನಾನು ಅವರಿಗೆ ಸದನದಲ್ಲಿ ಇದನ್ನು ಹೇಳಿದ್ದೀನಿ. ಇದನ್ನು ಹೇಳಿದ್ದನ್ನು ನಮ್ಮ ಡ್ಯೂಟಿ ನಮ್ಮ ಮುಗೀತದೆ. ಉಳಿದಿದ್ದೆಲ್ಲ ಅವ್ರ ಕಾನೂನುಗಳು, ಪೊಲೀಸರು, ಅವರು ಇವರು ಸರ್ಕಾರ ನೋಡ್ಕೋಬೇಕು ಜವಾಬ್ದಾರಿ. ಅವರು ಕಂಪ್ಲೇಂಟ್ಗಳು ಸದನದ ಕಲ್ಲದು, ಸದನದಲ್ಲಿ ಇಂಥ ಘಟನೆ ನಡೆದಿತ್ತು ಅಂತ ಹೇಳ್ಯಾರ. ಬಟ್ ಅದನ್ನು ಅವರು ಕಾನೂನು ಪ್ರಕಾರ ಏನು ಮಾಡ್ತಾರೋ ಗೊತ್ತಿಲ್ಲ.
ಸರ್, ಈಗ ಅರೆಸ್ಟ್ ಮಾಡ್ಬೇಕಾದ್ರೆ ಅರೆಸ್ಟ್ ಮಾಡಿದ ನಂತರ ನಿಮ್ಗೆ ತಿಳಿಸ್ಬೇಕಾ ಅಥವಾ?
ಈಗ ಕಾನೂನು ಮೊದಲೇನಿತ್ತು, ಭಾಳ ಹಿಂದೆ ವರ್ಷದಿಂದ ಅರೆಸ್ಟ್ ಮಾಡೋಕ್ಕಿಂತ ಮೊದಲು ಸ್ಪೀಕರ್ ಅಥವಾ ಸಭಾಪತಿ ಅನುಮತಿ ಪಡಿಬೇಕು. ಈಗ ಕಾನೂನು ಅಂದರೆ ಅವ್ರನ್ನ ಅರೆಸ್ಟ್ ಮಾಡಿದರೆ ಅದನ್ನು ಇಂಟಿಮೇಷನ್ ನಮ್ಗೆ ಇಮಿಡಿಯೇಟ್ ಕೊಡಬೇಕು. ನಿನ್ನೆ ರಾತ್ರಿ ಅವರು ನಮ್ಗೆ 9 ಗಂಟೆಗೆ ಇಂಟಿಮೇಷನ್ ಕೊಟ್ಟಾರ.
ಸರ್, ನಿಮ್ಮ ತನಿಖೆ ಹೆಂಗೆ ಹೆಂಗೆ ಸಾಗುತ್ತೆ?
ನಮ್ಮ ತನಿಖೆ ನಾವು ತನಿಖೆ ಮಾಡೋದಿಲ್ಲ.
ಅಲ್ಲ, ಈಗ ನಿಮಗೆ ದೂರು ಕೊಟ್ಟಿದಾರಲ್ಲ,
ದೂರು ಕೊಟ್ಟ ಬಳಿಕ ನಾವು ಇಬ್ಬರು ನಮ್ಮದು ಕೌಲ್ ಆ್ಯಂಡ್ ಸೆಕ್ಟರ್ದು ಬುಕ್ ಐತಿ, ಅದನ್ನು ಪಾರ್ಲಿಮೆಂಟ್ ಪ್ರೊಸೀಜರ್ದಾರ, ನಮ್ಮ ಪ್ರೊಸೀಜರ್, ಅದ್ರ ಪ್ರಕಾರ ನಾವು ತಿಳ್ಕೊಂಡು ಅದನ್ನು ನಾವು ಎರಡೂ ಕಡೆ ಮಾತಾಡಿಕೊಂಡು ಅದು ನಮ್ಮ ತೀರ್ಮಾನವನ್ನು ಕೊಟ್ಟಿವಿ ನಾವು.
ನಿಮ್ಮ ಅಂದ್ರೆ ಸರ್, ಇಂಥ ಪ್ರಕರಣಗಳಾದಾಗ ಸಭಾಪತಿಗಳದ್ದು ಏನು ನಡೆ ಇರ್ತದ? ಅಕಸ್ಮಾತ್ ಪ್ರೂವ್ ಆದ್ರೆ ಹೆಂಗೆ, ಪ್ರೂವ್ ಆಗದೆ ಇದ್ರೆ ಹೆಂಗೆ, ಏನದು?
ಅದು ಪ್ರೂವ್ ಆಗೋದು ಇದು ನಮಗೆ ಸಂಬಂಧ ಇಲ್ಲದ ವಿಷಯ ಅದು. ಆಮೇಲೆ ಅದು ಇನ್ಮೇಲೆ ನಮ್ಮಲ್ಲಿ ಯಾವುದೇ ರೀತಿಯಿಂದ ಅಂತ ಇದು ಸಿಕ್ಕಿಲ್ಲ. ಮತ್ತು ಅಂಥದ್ದು ಎರಡೂ ಪರವಾಗಿ ನಾವು ಅವ್ರನ್ನ ಕರೆದು ಕೇಳಿ ಚರ್ಚೆ ಮಾಡಿದ ನಂತರ ನಮ್ಮ ತೀರ್ಮಾನ ಕೊಟ್ಟೆವು.
ಅಲ್ಲ ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ನಿಮ್ಗೆ ದೂರು.
ಕೊಟ್ಟರು ಸರ್, ಆ ದೂರಿನ ಮೇಲೆ ನೀವೇನು ಆ್ಯಕ್ಟ್ ಮಾಡ್ತೀರಿ ಅಂತ?
ಆ ದೂರಿನ ಮೇಲೆ ನಾವು ರವಿ ಅವ್ರನ್ನ ಕರೆದೀವಿ. ಕರೆದ ನಂತರ ಅವರು ಹೇಳಿದರು, ಅವರು ಒಂದು ಕಂಪ್ಲೇಂಟ್ ಕೊಟ್ಟರು, ಇಬ್ಬರು ಕಂಪ್ಲೇಂಟ್ ಕೊಟ್ಟರು. ಎರಡೂ ಕಂಪ್ಲೇಂಟನ್ನು ತೊಗೊಂಡು ನಾವು ನಮ್ಮ ಸ್ಟಡಿ ಮಾಡಿ ನಮ್ಮ ತೀರ್ಮಾನವನ್ನು ಕೊಟ್ಟಿವಿ. ನಾವು ನಿನ್ನ ತೀರ್ಮಾನ ಸದನದಲ್ಲಿ ಕೊಟ್ಟಿವಿ.